ವೀಕ್ಷಕರೇ ನಮಸ್ತೆ. ಉಡುಪಿ ಕುಂದಾಪುರ ತಾಲೂಕಿನ ಬಸ್ರೂರು ಕೋಳ್ಕೆರೆ ಜನತಾ ಕಾಲೋನಿಯ ಸುರೇಂದ್ರ ಎಂಬ ಬಡ ದಲಿತ ವ್ಯಕ್ತಿಯ ಮೇಲೆ ಕೊಲೆ ಪ್ರಯತ್ನ, ಮಾರಣಾಂತಿಕ ಹಲ್ಲೆ ಯಾರೋ ಮಾಡಿದ್ದಾರೆ ಎನ್ನುವಂಥ ವಿಚಾರ ಹೊರಬಿದ್ದಿದೆ. ನಿನ್ನೆ ದಿನಾಂಕ 21/4/2025ರಂದು ಅವರು 8 ಗಂಟೆಯ ಸುಮಾರಿಗೆ ತನ್ನ ಕರ್ತವ್ಯವನ್ನು ಮುಗಿಸಿ ಮನೆಗೆ ಬಂದಿರ್ತಾರೆ. ಅದೇ ರೀತಿ ಬಂದಂಥ ಅವರು ಸ್ನಾನಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮನೆಯಲ್ಲಿ ಬಟ್ಟೆ ಒಗಿಲಿಕ್ಕೆ ರೆಡಿ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಪಕ್ಕದ ಮನೆಯವರು ಆದಂತಹ ಮೂವರು ಸೇರಿ ಹಲ್ಲೆಯನ್ನು ಮಾಡಿರ್ತಾರೆ. ಹಲ್ಲೆಗೊಳಗಾದಂತಹ ಸುರೇಂದ್ರ ಇವರು ಕುಂದಾಪುರ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಚಿಕಿತ್ಸೆ ಪಡಿತಾ ಇರುವ ಇವರು ಈಗ ತಲೆಗೆ, ಕಾಲುಗಳಿಗೆ, ಕೈ ಮುರಿದಿದೆ. ಈ ರೀತಿಯಾಗಿ ಒಬ್ಬ ದಲಿತ ವ್ಯಕ್ತಿಯ ಮೇಲೆ ಪಕ್ಕದ ಮನೆಯವರಾದಂತಹ ವನಜ ಮೊಗೇರ್ತಿ ಮತ್ತು ರಾಜು ಹಾಗೂ ಇನ್ನೊಬ್ಬರು ರಕ್ಷಿತಾ ಎನ್ನುವಂಥವರು ಮೂರು ಜನ ಸೇರಿಕೊಂಡು ಹಿಗ್ಗಾಮುಗ್ಗ ಹೊಡೆದಿರ್ತಾರೆ. ಇವರು ಆಸ್ಪತ್ರೆಯಲ್ಲಿ ದಾಖಲಾಗಿರ್ತಾರೆ. ಏನಂತ ಹೇಳಿದ್ರೆ, ಈಗ ಜಿಲ್ಲೆಯಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಸಾಕಷ್ಟು ಆಗ್ತಾ ಉಂಟು. ಇದನ್ನು ತಡೆಯುವಂಥ ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮಾಡಬೇಕು. ಮೊನ್ನೆ ದಿನಾಂಕ ಸಹ ಇದೇ ರೀತಿಯಾಗಿ ದಲಿತ ಮಹಿಳೆಯನ್ನು ಕೂಡ ಕಟ್ಟಿಹಾಕಿ ಹೊಡೆದಂತಹ ಅಮಾನುಷ ಕೃತ್ಯವೊಂದು ನಡೆದಿತ್ತು. ಆಗಲೂ ಕೂಡ ಮಾನ್ಯ ವರಿಷ್ಠಾಧಿಕಾರಿಯವರು ಅವರ ಮೇಲೆ ಕ್ರಮ ಕೈಗೊಂಡಿರುತ್ತಾರೆ. ಅದೇ ರೀತಿ ಈಗ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವಂತಹ ಪ್ರಕರಣಗಳಲ್ಲಿ ಇದು ಒಂದಾಗಿರ್ತದೆ. ಕುಂದಾಪುರ ಕೋಳ್ಕೆರೆ ಗ್ರಾಮದಲ್ಲಿ ಇದೊಂದು ಅಮಾನುಷ ಘಟನೆ ಅನ್ನುವುದು ನಡೆದಿರ್ತದೆ. ಅವರಿಗೆ ಮನ ಬಂದಂತೆ ಥಳಿಸಿರುವುದರಿಂದ ಕೊಲೆಗೆ ಪ್ರಯತ್ನವನ್ನು ಮಾಡಿದ್ದಾರೆ ಎನ್ನುವಂಥ ಮಾಹಿತಿಗಳು ಕೂಡ ಕೇಳಿಬಂದಿದೆ. ವೈಯಕ್ತಿಕವಾಗಿ ಏನೋ ಒಂದು ವಿಚಾರಗಳೆಲ್ಲ ಇರ್ತದೆ ಅಂತ ಅದೇ ವೈಯಕ್ತಿಕ ವಿಚಾರ ಇಟ್ಟು ಮನೆಯೊಳಗೆ ಹೊಗ್ಗಿ ಆ ಮೂವರು ಸೇರಿ ಯಾರೋ ಒಬ್ಬರು ಜನಪ್ರತಿನಿಧಿಗಳು, ಅವ್ರ ಹೆಸರೇನು ಬಂದುಬಿಟ್ಟು ನಾಗರಾಜ್ ಗಾಣಿಗ ಎನ್ನುವವರು ಹೊಡಿಲಿಕ್ಕೆ ಹೇಳಿದ್ದಾರೆ, ನಾವು ಹೊಡಿತೇವೆ, ಏನಾದರೂ ನೋಡ್ಕೊಳ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಜನಪ್ರತಿನಿಧಿಗಳೇ ಈ ರೀತಿಯಾಗಿ ಒಂದು ಕ್ರೈಮ್ಗಳಿಗೆ ಅವಕಾಶ ಮಾಡಿಕೊಡುತ್ತಿರುವುದು ಭಾರಿ ವಿಚಾರ, ವಿಷಾದ ವ್ಯಕ್ತಪಡಿಸುವಂಥ ವಿಚಾರವಾಗಿದೆ. ಜಿಲ್ಲೆಯಲ್ಲಿ ಇಂತಹ ಅಮಾನುಷ ಕೃತ್ಯಗಳು ನಡೀತಾ ಇರೋದು ಭಾರಿ ಬೇಸರಕ್ಕೆ ಸಾರ್ವಜನಿಕರು ಒಳಗಾಗಿರ್ತಾರೆ. ಇಂತಹ ಪ್ರಕರಣಗಳು ನಡೆಯದಂತೆ ಜಿಲ್ಲಾಡಳಿತ ಕಾನೂನು ಕ್ರಮಗಳನ್ನು ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿರುತ್ತಾರೆ. ನಮಸ್ತೆ ವೀಕ್ಷಕರೇ.
ನಮಸ್ತೆ, ಇವತ್ತು ನಿಮ್ಮ ಅಣ್ಣನ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಮಾಹಿತಿಗಳು ಕೇಳಿ ಬಂದಿದೆ, ಏನಾಗಿದೆ ಸರ್?
ಅವರಿಗೆ ಯಾರು ಇಲ್ಲದ ಸಮಯ ನೋಡಿ ಒಳಗಡೆ ಹುಗ್ಗಿ ಹೊಡೆದಿದ್ದಾರೆ ಮೇಡಮ್. ಹೊಡೆದು ಅದು ಕೊಲೆ ಪ್ರಯತ್ನ ಪಟ್ಟಿದ್ದಾರೆ. ತಲೆಲ್ಲ ಓಪನ್ ಆಗಿದೆ, ಕೈಯೆಲ್ಲ ಡ್ಯಾಮೇಜ್ ಆಗಿದೆ. ಅಲ್ಲಿ ಯಾರು ಫೋನ್ ಮಾಡಿ ನೋಡಿದವರು ಯಾರು ಫೋನ್ ಮಾಡಿ ನಿಮ್ಮನೇಲಿ ಏನು ಗಲಾಟೆ ಅಂತ ಕೇಳಿದ್ದಾರೆ. ಕೇಳಿದಾಗ ಇಲ್ಲ, ನಮ್ಮನೇಲಿ ಗಲಾಟೆ ಏನಿಲ್ಲ ಅಂತ ಹೇಳಿದ್ದೀವಿ. ಹೇಳಿದಾಗ ಮತ್ತೆ ಆಮೇಲೆ ಅಣ್ಣಂಗೆ ಕೇಳುವಂತ ಫೋನ್ ಮಾಡಿದಾಗ ಅವ್ನು ಫೋನ್ ತೆಗಿತಾ ಇಲ್ಲ. ಆಮೇಲೆ ಹೋಗಿ ನೋಡುವಾಗ ಒಳಗೆಲ್ಲ ಬ್ಲಡ್ ಆಗಿ, ತಲೆಲ್ಲ ಓಪನ್ ಆಗಿ, ಕೈಯೆಲ್ಲ ಡ್ಯಾಮೇಜ್ ಆಗಿ ಎಲ್ಲ ಅಸ್ವಸ್ಥನಾಗಿ ಬಿದ್ದಿದ್ದ ಮೇಡಮ್. ಆಮೇಲೆ ಅಲ್ಲಿಂದ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಏನು ಗಲಾಟೆ ಅಂತ ಕೇಳಿದಾಗ ತುಂಬ ಟೈಮಿಂದ ಅವರು ಹೆಂಗಸರು, ಹಾಗಾಗಿ ಹೇಳಿದೆ ಮರದಿ ಪ್ರಶ್ನೆ ಅಂತ ಹೇಳಲಿಲ್ಲ ಅಂತೆ. ಅವರು ಸ್ನಾನ ಮಾಡುವಾಗ ಇಲ್ಲಿ ಒಂದು ವನ ಜನ ಗಂಡ ಸ್ನಾನ ಅವರು ಹೆಂಡತಿ ಮತ್ತು ಮಗನ ಸ್ನಾನ ಮಾಡುವಾಗಲೆಲ್ಲ ಹಿಂದೆ ಬಂದು ಅಂಡೋದಂತೆ, ಈ ಥರ ಎಲ್ಲ ಮಾಡ್ತಿದ್ರಂತೆ. ಅದಕ್ಕೆ ಅಣ್ಣನ ಹತ್ರ ಹೇಳಿದಾಗ ಅಂದರೆ ಏನು ಬೈದಿದ್ರಂತೆ ಏನು ಅನ್ನ. ಅದಕ್ಕೆ ಯಾರು ಇಲ್ಲಿ ಸಮಯ ನೋಡಿ ಒಳಗಡೆ ಒಳಗಡೆ ಅಟ್ಯಾಕ್ ಮಾಡಿ ಕೊಲೆಗೆ ಪ್ರಯತ್ನ ಪಟ್ಟಿದ್ದಾರೆ ಮೇಡಮ್. ದಲಿತರಾದ ನಮ್ಮ ಮೇಲೆ ಈ ಹಲ್ಲೆಗಳು ಆಗ್ತಾ ಇದ್ದರೆ ಏನು ಮಾಡೋದು ಮೇಡಮ್?
ಹ್ಮ್ ಹ್ಮ್
ಜನಪ್ರತಿನಿಧಿ ಕೇಳಿದೆ, ಹೊಡೆಯುವಾಗ ಹೇಳಿದ್ರಂತೆ ಮೇಡಮ್. ಮತ್ತು ಯಾರೋ ಜನಪ್ರತಿನಿಧಿ ಯಾರು ನಾಗರಾಜ ಗಾಣಿಗನ ಯಾರು ಹೇಳಿದ್ದರಂತೆ, ಅವರು ಹೊಡೆಯೋರು ಹೇಳಿದ್ದಂತೆ. ಏನಾಗಲಿ ಆದರೆ ನಾವು ನೋಡ್ಕೊಳ್ತೀವಿ, ಸರಿ ಹೊಡೀರಿ ಅಂತ ಹೇಳಿದ್ದಂತೆ, ಅವ್ರ ಬಾಯಲ್ಲೇ ಹೇಳಿದ್ರಂತೆ ಮೇಡಮ್.
ಓಕೆ ಓಕೆ, ಧನ್ಯವಾದಗಳು ಸರ್.